ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಬ್ಬರು ವ್ಯಕ್ತಿನ ಪರಿಚಯ ಮಾಡ್ತಾ ಇದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಮಂಡ್ಯದ ಮಣ್ಣಿನ ಹೆಮ್ಮೆಯ ಕಲಾವಿದೆ, ಸಕಲ ಕಲಾ ವಲ್ಲಭಿ, ನಮ್ಮ ಮಂಜುಳಾ ಆಲದಹಳ್ಳಿ ಮೇಡಮ್ ಅವರವರು. ಬಹಳ ಪೌರಾಣಿಕ ನಾಟಕಗಳು, ಸಾಮಾಜಿಕ ನಾಟಕಗಳು, ಬೀದಿ ನಾಟಕಗಳು, ಸಿನಿಮಾ, ಸೀರಿಯಲು ಯಾವುದೂ ಬಿಟ್ಟಿಲ್ಲ ಮೇಡಮ್ ಅವರು. ಕ್ರಾಂತಿಗೀತೆಗಳು, ಜನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಈ ಎಲ್ಲ ಗೀತೆಗಳನ್ನು ಹಾಡಿದ್ದಾರೆ. ಮೇಡಮ್, ಇವತ್ತು ನೀವು ಯಾವ ಗೀತೆ ಹಾಡ್ತಾ ಇದ್ದೀರಿ ಮೇಡಮ್ ನಮಗೋಸ್ಕರ?
ನೀವು ಯಾವ ಗೀತೆ ಕೇಳಿದ್ರು ಹಾಡ್ತೀನಿ ಸರ್.
ಮಂಜುಳಾ ಮೇಡಮ್, ನಮಗೆ ನೀವು ಮ- ನಿಮ್ಮ ಒಂದು ರಂಗಗೀತೆ ಹೇಳಿ ಮೇಡಮ್. ಹೆಂಗಿರಬೇಕು ಅಂತಂದರೆ ನಮ್ಮ ಆ, ಸ್ನೇಹಿತರಿಗೆ ಬಹಳ ಖುಷಿ ಕೊಡಬೇಕು ಅಂತ ಒಂದು ರಂಗಗೀತೆನ ಹಾಡಿ ಮೇಡಮ್, ದಯಮಾಡಿ.
ಆಗಲಿ ಸರ್, ಹಾಡ್ತೀನಿ.
ಹಾಡಿ ಮೇಡಮ್.
ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ,
<laughs> ಸವಾಸ್.
ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ಆ?
ಆಹಾ, ಒನ್ಸ್ ಮೋರ್.
ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕವೇ ಮೆರುಗಿದರಗಿಳಿದಂತಿದೆ, ದೇವಲೋಕಾದಿಲೋಕವೇ ಮೆರುಗಿದರಗಿಳಿದಂತಿದೆ.
ಆಹಾ.
ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ,
ಅಬ್ಬಾ.
ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ.
ಆಹಾಹಾ.
ವೈಭವ ವೈಭವ ಚಿತ್ರಕಲೆಗಳ ವೈಭವ. ಆ.
ಸಬಾಷ್.
Thank you madam.
Thank you.
ಸಕಲ ಕಲಾ ವಲ್ಲಭಿ ಅಂತ ಹೇಳಿದ್ನಲ್ಲ, ಆ ಪದಕ್ಕೆ ನೀವು ಸೂಟಬಲ್ ಆಗ್ತೀರಿ. ನಿಮಗೆ ನನ್ನ ಕಡೆಯಿಂದ ಹಾಗೂ ನಮ್ಮ ಈ ವೀಕ್ಷಣೆ ಮಾಡ್ತಿರುವಂಥ ನಮ್ಮ ಸ್ನೇಹಿತರ ಕಡೆಯಿಂದ ನಿಮಗೆ ದೇವರು ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಇನ್ನೂ ಅನೇಕ ಈ ಥರ ರಂಗಗೀತೆಗಳನ್ನು ಆಡಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನೀವು ನೀವು ಬರೆದಿರ್ತಕ್ಕಂಥ ಎಷ್ಟೋ ಗೀತೆಗಳನ್ನು ನಾವು ಸದಾಕಾಲ ವೇದಿಕೆಯಲ್ಲಿ ಹೋರಾಟದ ಗೀತೆಗಳು, ಮಹಿಳಾ ಪರ ಗೀತೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಗೀತೆಗಳು ಬರ್ಕೊಟ್ಟಿದ್ದೀರಿ ನಮಗೆ. ಹಾಗೆ ಆರೋಗ್ಯ ಪರವಾದಂಥ ಗೀತೆಗಳನ್ನು ಬರ್ಕೊಟ್ಟಿದ್ದೀರಿ, ಹೆಣ್ಣು ಮಕ್ಕಳ ಸಬಲೀಕರಣ ಗೀತೆಗಳನ್ನು ಬರ್ಕೊಟ್ಟಿದ್ದೀರಿ. ಜೊತೆಗೆ ಹೋರಾಟಗಳಲ್ಲಿ, ಸಂಘಟನೆಗಳಲ್ಲಿ ಸತತವಾಗಿ ನಿಮ್ಮ ಗೀತೆಗಳನ್ನು ಹಾಡ್ತಾ ಬಂದಿದ್ದೀವಿ. ಪರಿಸರದ ಗೀತೆಗಳನ್ನು ಬರ್ಕೊಟ್ಟಿದ್ದೀರಿ, ನಮ್ಮಂಥ ಕಲಾವಿದರ ಕೈಲಿ ಬರೆಸಿ ಹಾಡಿಸ್ತಾ ಇದ್ದೀರಿ.
ಧನ್ಯವಾದ, ಧನ್ಯವಾದಗಳು ಮೇಡಮ್. ಖಂಡಿತ ನಾನು ಬರ್ <laughs> ನಾನು ಬ thank you madam.
ಹಾಗಾಗಿ ನಿಮಗೂ ಕೂಡ ಧನ್ಯವಾದಗಳು Sir.
ನಾ ಬರೆದ ಒಂದು ಕವಿತೆಯನ್ನು ಅಥವಾ ಹಾಡನ್ನು ನಿಮ್ಮ ಕೈಲಿ ಇನ್ನು ಇನ್ನು ಮತ್ತೊಂದು ವಿಡಿಯೋದಲ್ಲಿ ಆಡಿಸ್ತೀನಿ. ಧನ್ಯವಾದಗಳು madam. Thank you sir.
Thank you, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.